Jungle. Audio Jungle.
ಕಲೆ, ಸಾಹಿತ್ಯ, ಸಂಗೀತ ಸೇರಿದಂತೆ ವಾಸ್ತುತಜ್ಞರಾಗಿ ಹಲವು ದೇವಸ್ಥಾನಗಳ ಹಾಗೂ ಗೃಹಗಳ ನಿರ್ಮಾಣಕ್ಕೆ ಹೆಸರಾದ ದಿವಂಗತ ಕುರುಗೋಡು ಸಣ್ಣ ಬಸಣ್ಣ ಅವರ ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೆ ಮುಂದಾಗಬೇಕೆಂದು ಹಿರಿಯ ಪತ್ರಕರ್ತ ಪಿ ದಶರಥ್ ಸಲಹೆ ನೀಡಿದರು. ಅವರು ರವಿವಾರದಂದು ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಜರುಗಿದ ಕುಂಭಮೇಳ ಸಾಂಸ್ಕೃತಿಕ ವೇದಿಕೆ ರಾಜ್ಯಮಟ್ಟದ ವಾಸ್ತುತಜ್ಞ ಪ್ರಶಸ್ತಿ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಅವರ ಗೆಳೆಯರು ಮನೆಗೆ ತರಲಿ ಮಂಜುನಾಥ್ ಕುರುಗೋಡು ಹಾಗೂ ದಂಪತಿಗಳಿಗೆ ಸನ್ಮಾನಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮಗೆಲ್ಲ ಭಾಳ ಖುಷಿಯ ವಿಚಾರ. ಕಾರಣ ಇಷ್ಟೇ, ಆ ಒಂದು ವಾಸ್ತು ಕ್ಷೇತ್ರದಲ್ಲಿ ನಮ್ಮ ಅಣ್ಣವರಾಗಿರುವಂಥ ಮಂಜುನಾಥ್ ಕುರುಗೋಡು ಅಣ್ಣವರು ಒಂದು ಸಾಧನೆ ಮಾಡಿದ್ದಾರೆ. ಈ ಒಂದು ಸಾಧನೆಯನ್ನು, ಆ ಒಂದು ಸೇವೆಯನ್ನು ಪರಿಗಣಿಸಿ ಬೆಂಗಳೂರಿನ ಕುಂಭಮೇಳ ಸಾಂಸ್ಕೃತಿಕ ಅಕಾಡೆಮಿಯವರು ಅವರಿಗೆ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಇದು ನಮಗೆಲ್ಲ ಭಾಳ ಆ, ಸಂತೋಷ, ಅಭಿಮಾನ ಮತ್ತು ಹೆಮ್ಮೆ. ಆ, ಇನ್ನೊಂದು ವಿಷಯ ಏನಂತಂದರೆ, ಕಳೆದ ಎರಡು ದಿನಗಳ ಹಿಂದೆ ಆ, ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಆ, ಕುರಿನ ಶೆಟ್ಟಿ ಸಮಾಜದ ದೈವದವರು, ಹಿರಿಯರು, ಯಜಮಾನರು ಎಲ್ಲರೂ ಕೂಡ ಸನ್ಮಾನ ಮಾಡಿದರು. ನಿಜವಾಗ್ಲೂ ನಮಗೆಲ್ಲ ಭಾಳ ಸಂತೋಷವಾಯಿತು. ಇನ್ನೊಂದು ವಿಷಯ ಏನಂತಂದರೆ, ಕಳೆದ ಇಪ್ಪತ್ತು ಇಪ್ಪತ್ತು ಒಂದು ವರ್ಷದಿಂದ ಕೂಡ ಆ, ನಮ್ಮ ಹಿರಿಯರಾಗಿರುವಂಥ, ತಂದೆ ಸಮಾನರಾಗಿರುವಂಥ ಆ, ಸನ್ಮಾನ್ಯ ಶ್ರೀ ಕುರುಗೋಡು ಸಣ್ಣ ಬಸಣ್ಣ ಯಜಮಾನರನ್ನ ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಅವ್ರನ್ನ ಯಾವುದೋ ಒಂದು ನಮ್ಮ ಗೆಳೆಯನ ಒಂದು ಮುಖಾಂತರ ಬಂದು ಇಲ್ಲೇ ನಾವು ಅವ್ರನ್ನ ಭೇಟಿ ಆಗ್ತಿದ್ವಿ ಆಗಾಗ. ಅದಾದ ನಂತರ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಸಂದರ್ಭದಲ್ಲಿ ಪುರಾಣದ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಳಷ್ಟು ಸಂದರ್ಭದಲ್ಲಿ ಭೇಟಿ ಆಗ್ತಾ ಇದ್ವಿ. ಅವರು ಒಂದು ನಮಗೂ ಕೂಡ ಒಂದು ಮಾರ್ಗದರ್ಶನ ಮಾಡಿದ್ದಾರೆ. ಆಗಿಂದ ಕೂಡ ಮಂಜಣ್ಣವರ ನಾವು ಒಡನಾಟದಲ್ಲಿದ್ದೇವೆ. ಹಾಗೆ ಇವರ ತಮ್ಮನವರು ಜೊತೆಗೆ ನಾನು ಸುಮಾರು ಒಂದು ಹದಿಮೂರು ವರ್ಷಗಳ ಕಾಲ ಶ್ರೀಶೈಲ ಪಾದಯಾತ್ರೆಯಲ್ಲೇ ನಾವು ಪಾದಯಾತ್ರೆ ಮಾಡಿದ್ದೇವೆ. ಹಾಗಾಗಿ ಈ ಕುರುಗೋಡು ಮನೆತನದಲ್ಲಿರುವಂಥ ಬಹುತೇಕರು ನಮಗೆ ಭಾಳ ಆತ್ಮೀಯವಾಗಿರೋದ್ರಿಂದ ಆ ಮಂಜಣ್ಣವ್ರಿಗೆ ಇವತ್ತೇನು ಪ್ರಶಸ್ತಿ ಬಂದಿದೆ, ನಮಗೂ ಬಂದಷ್ಟೇ ನಾವು ಸಂತೋಷ ಪಟ್ಟಿದ್ದೀವಿ. ಕೃಷ್ಣ ಅವರು ಬಂದಿದ್ದು ಕೂಡ ಅಷ್ಟೇ ಸಂತೋಷ ಪಟ್ಟಿದ್ದೀವಿ.
ಇನ್ನೊಂದು ಏನಂತಂದರೆ, ನಾವು ಭಾಳಷ್ಟು ವಿಚಾರಗಳನ್ನು ನಾವು ಅಣ್ಣವ್ರ ಜೊತೆಗೆ ಹಲವಾರು ದೇವಸ್ಥಾನಗಳಿಗೆ ಅದನ್ನೆಲ್ಲ ನಾವು ಸಂಚಾರ ಮಾಡುತ್ತಾ ಕೆಲವು ವಿಷಯಗಳನ್ನು ನಾವೆಲ್ಲ ಇದು ಮಾಡಿದ್ವಿ. ಆದರೆ ನಮ್ಮ ಹಿರಿಯರಾಗಿಂತ ಆಗಿರುವಂಥ ತಂದೆ ಸಮಾನರಾಗಿರುವಂಥ ಕುರುಗೋಡು ಸಣ್ಣ ಬಸಣ್ಣ ಯಜಮಾನರು ನಮ್ಮ ಗಂಗಾವತಿಗೆ ನೀಡಿದಂಥ ಒಂದು ಸೇವೆ ಮತ್ತು ನಮ್ಮ ತಾಲೂಕಿಗೆ ಎಲ್ಲ ವರ್ಗದ ಜೊತೆಗೆ ಒಡನಾಟ ಇರುವಂಥದ್ದು ಇದನ್ನೆಲ್ಲ ಪರಿಗಣಿಸಿ ಒಂದು ಸ್ಮರಣ ಸಂಚಿಕೆ ಪುಸ್ತಕ ರೂಪದಲ್ಲಿ ಹೊರತರಬೇಕನ್ನೋ ವಿಚಾರ ಕೂಡ ನಾವೆಲ್ಲ ಅಣ್ಣವ್ರ ಜೊತೆಗೆ ಆಲೋಚನೆ ಮಾಡಿದ್ದೇವೆ. ಅದನ್ನು ಆದಷ್ಟು ನೀಲಕಂಠೇಶ್ವರ ದೇವರು, ಆಮೇಲೆ ನಮ್ಮ ತಾಯಿ ದುರ್ಗಮ್ಮ ತಾಯಿ ಎಲ್ಲ ಅದನ್ನು ಆಶೀರ್ವಾದ ಮಾಡಿದ್ರೆ ಅದನ್ನು ಕೂಡ ಬಹು ದೊಡ್ಡ ಪ್ರಮಾಣದಲ್ಲಿ ನಾವು ಆ ಪುಸ್ತಕವನ್ನು ಹೊರತರಲು ಕೂಡ ಈಗಾಗಲೇ ಹಲವಾರು ಒಂದು ಸಾಹಿತಿಗಳ ಜೊತೆಗೆ ನಾನು ಚರ್ಚೆ ಕೂಡ ಮಾಡಿದ್ದೇನೆ. ಅದನ್ನು ಕೂಡ ಆದಷ್ಟು ಅವ್ರು ಮಾಡಿದಂಥ ಸೇವೆ, ಜನರಿಗೆ ಇರುವಂಥ ಒಡನಾಟ, ಈ ಇವುಗಳನ್ನೆಲ್ಲ ಆ ಬುಕ್ಕದಲ್ಲಿ ತರಬೇಕು. ಜೊತೆಗೆ ಇವತ್ತು ಗ್ರಂಥಾಲಯ ಇದರಲ್ಲಿ ಪುಸ್ತಕಗಳನ್ನು ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡೋದ್ರ ಜೊತೆಗೆ ಡಿ ಡಿಜಿಟಲೀಕರಣ ಅಂದರೆ ನಾವು ಮೊಬೈಲ್ನಾಗೆ ಅವ್ರ ಸಾಧನೆಗಳನ್ನು ಎಲ್ಲ ನೋಡುವಂಥ ವ್ಯವಸ್ಥೆ. ಈ ಹಿನ್ನೆಲೆಯಲ್ಲಿ ಹಾಗೆ ನಮ್ಮ ಅಣ್ಣವರು ಎಲೆಮರೆ ಕಾಯಿ ಅಂತ ಸೇವೆ ಮಾಡಿದ್ದಾರೆ. ಅಂದ್ರೇನು, ಆಗಲೇ ಹೇಳಿದ್ರು ನಮ್ಮ ಮಾಸ್ಟ್ರು ವೈದ್ಯರು, ಹಾಡುವ ಹಕ್ಕಿಗೆ ಏನು ಬಿರುದು ಬಾವಲಿ ಬೇಕೇ ಅಂತ. ಆದರೆ ಎಲೆಮರೆಯ ಕಾಯಿಯಂತೆ ಸೇವೆ ಮಾಡುವಂಥ ವ್ಯಕ್ತಿಯನ್ನು ಇವತ್ತು ದೂರದ ಬೆಂಗಳೂರಿನವರು ನಮ್ಮನ್ನು ಗುರುತಿಸಿದ್ದಾರೆ, ಅವರ ಸೇವೆ. ಇನ್ನೊಂದು ಏನಂತಂದರೆ ವಿಶೇಷ, ಅವರ ಏನು ಹಿರಿಯರು ಯಜಮಾನರು, ಸಣ್ಣ ಸಣ್ಣ ಯಜಮಾನರು ಏನು ಹಾಕಿಕೊಟ್ಟ ಮಾರ್ಗದಲ್ಲಿ ವಾಸ್ತು ಇದನ್ನ ಅದನ್ನ ಮುಂದುವರ್ಸನ್ನು ಅಂತಾರೆ. ಅಂದ್ರೆ ಇರುವಂಥದ್ದನ್ನ ಮನೆ ಕಟ್ಟಿದಂಥದ್ದು ಅದನ್ನೇನು ಕೆಡವಲಾರ್ದನೆ ಇರುವಂಥದ್ದನ್ನೇ ಸರಿ ಮಾಡುವಂಥ ವ್ಯವಸ್ಥೆ. ಆ ಕಾರಣಕ್ಕಾಗಿ ಹಲವಾರು ಜನರಿಗೆ ಅವರು ಒಳಿತನ ಮಾಡಿದ್ದಾರೆ. ತನಗೇನು ತಮ್ಮ ಏನೇ ಕೆಲಸಗಳಿರಲಿ, ಏನೇ ಒತ್ತಡಗಳಿರಲಿ, ಜನರು ಫೋನ್ ಮಾಡಿದಾಗ ಇಂಥ ದಿವಸ ಬರ್ತೀನಿ ಅಂದಾಗ ಎಷ್ಟೇ ದೂರದ ಪ್ರಯಾಣ ಆಗಿರಲಿ, ಅದನ್ನೆಲ್ಲ ಕಷ್ಟ ನೋವು ನಲಿವು ಸಹಿಸ್ಕೊಂಡು ಇನ್ನೊಬ್ಬರ ಒಳಿತಿಗಾಗಿ, ಇನ್ನೊಬ್ಬರ ಸಂತೋಷಕ್ಕಾಗಿ, ಇನ್ನೊಬ್ಬರ ಒಂದು ಏಳಿಗೆಗಾಗಿ ಕಷ್ಟಪಡುವಂಥ ವ್ಯಕ್ತಿಗಳಾಗಿದ್ದಾರೆ ನಮ್ಮ ಅಣ್ಣವರು. ಆ ಕಾರಣಕ್ಕಾಗಿ ಇಲ್ಲಿ ಬಂದಿರುವಂಥ ಎಲ್ಲರ ಪರವಾಗಿ, ಆಮೇಲೆ ವಿಶೇಷವಾಗಿ ನಮ್ಮ ಕೃಷ್ಣ, ನಮ್ಮ ರಮೇಶ್ ವೈದ್ಯ ಸರ್, ಆಮೇಲೆ ನಮ್ಮ ಸ್ನೇಹಿತರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಆ ಜೊತೆ ಜೊತೆಗೆ ಆ ಪುಸ್ತಕ ಹೊರತರೋದ್ರ ಜೊತೆಗೆ ಆ ಪುಸ್ತಕ ಜೊತೆಗೆ ಇವ್ರದ್ದು ಒಂದು ಒಂದು ಗೌರವ ಡಾಕ್ಟರೇಟ್, ಇವೆರಡನ್ನ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ದಯವಿಟ್ಟು ಇವೆಲ್ಲವೂ ಕೂಡ ನೆರವೇರಲಿ ಅಂತ ನನ್ನ ಆಶಯವನ್ನು ವ್ಯಕ್ತಪಡಿಸುತ್ತಾ, ಈ ಸಂದರ್ಭದಲ್ಲಿ ನನಗೂ ಕೂಡ ಆ ಹಲವಾರು ವಿಷಯಗಳನ್ನು ಅವ್ರ ಜೊತೆಗೆ ಪ್ರತಿನಿತ್ಯ ಒಡನಾಟದಲ್ಲಿ, ಹಾಗೆ ಅವರು ಮೊನ್ನೆ ದಿವಸ ಹೇಳಿದ್ರು, ನಾನು ಆ ಪುಸ್ತಕ ಬಿಡುಗಡೆ ಸಂಬಂಧ ಸಂತೂರು ಬಂತೂರು ಬೆಂತೂರು ಅಜ್ಜವರು, ಕಾರಟಗಿ ತಲೆಕಾನ ಅಜ್ಜವರು, ಆಮೇಲೆ ವೆಂಕಟಗಿರಿ ಅಜ್ಜವರು ಎಲ್ಲರೂ ಕೂಡ ಫೋನಲ್ಲಿ ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸಿದಾಗ ಇಲ್ಲ, ನಿಜವಾಗ್ಲೂ ನಾನು ಕೂಡ ಬಹಳ ಸಂತೋಷ ಪಟ್ಟಿದ್ದೇನೆ. ಆ ಕಾರಣಕ್ಕಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಇವತ್ತು ಯಶ ಒಬ್ಬ ಯಶಸ್ವಿ ವ್ಯಕ್ತಿ ಹಿಂದೆ ಒಬ್ಬ ಮಹಿಳೆ ಇರ್ತಾಳಂತ, ಆ ಕಾರಣಕ್ಕಾಗಿ ಅಕ್ಕೋರಿದ್ದಾರೆ ಅವರು ಯಶಸ್ವಿ ಯಶಸ್ವಿ ಹಿಂದೆ. ಆಗ ಇವತ್ತು ಮಂಜಣ್ಣವರು ಏನೇ ಕೆಲಸ ಮಾಡಿ ಏನೇ ಇದನ್ನು ಮಾಡಿದ್ರು ಕೂಡ ಆ ಯಶಸ್ವಿನಲ್ಲಿ ಅವರು ಕೂಡ ಕಾರಣರಾಗಿದ್ದಾರೆ. ಆ ಆ ಕಾರಣಕ್ಕಾಗಿ ಅಕ್ಕೋರ್ನ ಮತ್ತು ಇವ್ರನ್ನ ಮಂಜಣ್ಣವ್ರನ್ನ ಇಬ್ಬರನ್ನು ಕೂಡ ನಾವು ಸನ್ಮಾನ ಮಾಡುವಂಥ ಒಂದು ಕೆಲಸ ಮಾಡಿದ್ದೇವೆ. ಆ ಕಾರಣಕ್ಕೆ ನಾನು ಇನ್ನೊಂದು ವಿಷಯ ಏನಂತಂದರೆ, ಬಡ ಜನರು ಬಹಳಷ್ಟು ಜನ ವಾಸ್ತು ಬಗ್ಗೆ ಅವ್ರಿಗೇನು ಗೊತ್ತಿಲ್ಲ, ಗೊತ್ತಿರೋದಿಲ್ಲ. ಅದೇನಾಗುತ್ತೆ ಕೂಡ ಇದ್ದಂಥವ್ರದ್ದು ಅದು ಮಾಡ್ತಾರೆ ಹಂಗೆ ಹಿಂಗೆ ಅಂತ ಕಲ್ಪನೆ ಇದೆ. ಅದನ್ನೆಲ್ಲ ಹೋಗಲಾಡಿಸ್ಬೇಕು. ನೀವು ನಿಮ್ಮ ಸೇವೆ ಕಟ್ಟ ಕಡೆ ವ್ಯಕ್ತಿ ಬಡ ಜನರು ಕೂಡ ಮುಟ್ಟುವಂಥ ಒಂದು ಕೆಲಸ ಆಗ್ಬೇಕು. ಆ ಕೆಲಸ ಯಾವ ರೀತಿಯಲ್ಲಿ ಆಗ್ಬೇಕಂದ್ರೆ, ಅಪೂರ್ದ ಏನು ನಾವು ಸ್ಮರಣ ಸಂಚಿಕೆ ಬುಕ್ ತರ್ತೀವಲ್ಲ, ವಾಸ್ತು ಅಂದ್ರೇನು, ವಾಸ್ತು ಯಾತಕ್ಕಾಗಿ ಬೇಕು ಅನ್ನೋ ಒಂದು ವಿಷಯ ಕೂಡ ಅದರಲ್ಲಿ ಅಳವಡಿಸುವ ಒಂದು ವಿಚಾರ ಕೂಡ ನಾವು ಮಾಡೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಅಣ್ಣವ್ರ ಬಗ್ಗೆ ಒಡನಾಟ ಜಾಸ್ತಿ ಇರೋದ್ರಿಂದ ಆತ್ಮ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ನನಗೆ ಬಹಳ ಕಡಿಮೆನೇ ಅಂತ ಅನಿಸುತ್ತೆ. ಹಾಗೆ ಅವರು ಅವ್ರಿಗೆ ಇವತ್ತು ಒಂದು ಪ್ರಶಸ್ತಿ ಬಂದಿದೆ. ಇಂಥ ಹಲವಾರು ಪ್ರಶಸ್ತಿಗಳು ಅವ್ರಿಗೆ ಬರಬೇಕಂತ ಕೇಳ್ಕೊಳ್ತಾ, ಈ ಮನೆತನ ಕಲೆ, ಸಾಹಿತ್ಯ, ನಾಟಕ ಕಲೆ, ಬಯಲಾಟ ಇವೆಲ್ಲವೂ ಕೂಡ, ಅದಲ್ಲದೆ ಕೂಡ ರಾಜಕೀಯ ರಂಗಕ್ಕೂ ಕೂಡ ಇವರು ಮನೆತನ ಸೇವೆ ಸಲ್ಲಿಸಿದೆ. ಆಮೇಲೆ ಸಾಹಿತ್ಯ ಕ್ಷೇತ್ರಕ್ಕೆ ದೊ ಇವರು ಕೆ ದೊಡ್ಡವೀರಣ್ಣ ಗವಾಯಿಗಳು ಅವರು ನಗರಸಭೆಯಲ್ಲೂ ಕೂಡ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ, ಸಾಹಿತ್ಯ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಹೆಸರು ಮಾಡಿದ್ದಾರೆ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಇನ್ನೂ ಹಲವಾರು ಪ್ರಶಸ್ತಿಗಳು ಬರಲಿ. ನಾವು ಕಣ್ತುಂಬ ಇಡೀ ಅವರ ಅವರ ಹೆಸರು ಏನೈತಲ್ಲ ಇಡೀ ರಾಜ್ಯ ತುಂಬ ವಾಸ್ತು ಕ್ಷೇತ್ರದಲ್ಲಿ ಅವರು ಚಿರಪರಿಚಿತರಾಗಲಿ ಅಂತ ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ನನಗೂ ಕೂಡ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಕುರುಗೋಡು ಮನೆತನದ ಎಲ್ಲ ತಾಯಂದ್ರಿಗೆ, ಅಕ್ಕಂದ್ರಿಗೆ ಎಲ್ಲರೂ ಕೂಡ ವಿಶೇಷವಾಗಿ ನಮ್ಮ ಮಂಜಣ್ಣವ್ರಿಗೆ, ಅಕ್ಕವ್ರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ನಾನು ಮಾತಾಡ್ತೀನಿ.
ನಮ್ಮ ಮಂಜಣ್ಣವರು ಇತ್ತೀಚೆಗೆ ಒಂದು ವರ್ಷಗಳ ಕಾಲ ಆಗಿಲ್ಲ ಇನ್ನು, ಹಾಗಾಗಿ ಹೊಸ ಸ್ನೇಹ. ಆದರೆ ಅಷ್ಟು ದಿನಗಳಲ್ಲಿ ನಮಗೇನಪ್ಪ ಅಂತಂದರೆ ಒಂಥರ ನಮ್ಗೆ ತಮ್ಮನ ಸ್ಥಾನ ಕೊಟ್ಟು ಭಾಳ ಪ್ರೀತಿಯಿಂದ ಮಾತಾಡ್ತಾರೆ ನಮ್ಮ ಮಂಜಣ್ಣವರು. ಇವತ್ತು ಅವ್ರು ರಾಜ್ಯ ಪ್ರಶಸ್ತಿ ಬಂದಿದ್ದಕ್ಕಾಗಿ ನಮಗೆ ಭಾಳ ಅತ್ಯಂತ ಸಂತೋಷ ಆಗೈತಿ. ಅಲ್ಲಿ ಅಣ್ಣವ್ರಿಗೂ ಯಾವಾಗಲೂ ಕೂಡ ನಮ್ಮಿಂದ ಸನ್ಮಾನ ಇದ್ದೇ ಇರುತ್ತೆ, ಪ್ರತಿ ಇಪ್ಪತ್ನಾಲ್ಕು ಗಂಟೆ ಸನ್ಮಾನ ಐತಿ. ಆದರೆ ಖುಷಿಗೋಸ್ಕರ ಇವತ್ತು ಅವ್ರಿಗೆ ನಾವು ರಾಜ್ಯ ಪ್ರಶಸ್ತಿ ಕೊಟ್ಟಗೋಸ್ಕರ ನಾವು ಸನ್ಮಾನಿಸಿದ್ವಿ. ನಮ್ಮ ಅಣ್ಣವರಿಗೂ ಮತ್ತು ಅತ್ತಿಗೆಯವರಿಗೂ ನಮ್ಮ ಗುರು ಚನ್ನಬಸವ ಶಿವಯೋಗಿಗಳು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನು ಮುಂದೆ ಇಂಥ ಒಳ್ಳೆ ಅವಕಾಶ ಕೊಡಲಿ. ಈ ಕುಟುಂಬ ಮತ್ತು ಅವ್ರ ಕುಟುಂಬದವರು ಇನ್ನು ಈ ರೀತಿಯಲ್ಲಿ ಇನ್ನೂ ಕೂಡ ನೀವು ಹೇಳ್ದಂಗೆ ಕಟ್ಟ ನಮ್ಮ ದಶರಥ್ ಅವ್ರು ಹೇಳ್ದಂಗೆ ಕಟ್ಟ ಕಡೆ ವ್ಯಕ್ತಿಗಳಿಗೆ ಮುಟ್ಟುವಂಥ ರೀತಿಯಲ್ಲಿ ಸೇವೆ ಆಗಲಿ. ಇದ್ದವರಿಗೆ ಸಾವಿರಾರು ಜನ ಸೇವೆ ಕೊಡ್ತಾರೆ, ಆದ್ರೆ ಬಡತನದಲ್ಲಿ ಕಷ್ಟದಲ್ಲಿರ್ತಕ್ಕಂಥ ಜನಗಳನ್ನ ಮೇಲೆತ್ತೋದೇ ಒಂದು ಸಂತ ಧರ್ಮ.
ಶಾಂತಿಯ ಧರ್ಮ, ಸರ್ವಧರ್ಮ. ಹಂಗಾಗಿ ಅದನ್ನು ಭಾಳ ವಿಶೇಷವಾಗಿ ದಶರಥಣ್ಣವರು ಕೂಡ ಹೇಳಿದ್ದಾರೆ. ಆ ರೀ ಆ ರೂಟ್ನಲ್ಲಿ ನಮ್ಮ ಮಂಜಣ್ಣವರು ಕಟ್ಟಕಡೆ ವ್ಯಕ್ತಿಗಳಿಗೆ ಮುಟ್ಟಂಥವ್ರು ಸೇವೆ ಆಗಬೇಕು. ಮತ್ತು ಯಾವತ್ತೂ ಕೂಡ ನಾವು ನಮ್ಮ ಮಂಜಣ್ಣವ್ರ ಜೊತೆಗೆ ಸ್ವಂತ ತಮ್ಮನರಾಗಿ ಅವ್ರ ಜೊತೆಗೆ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಕುರುಗೋಡು ಕುಟುಂಬದವ್ರಿಗೂ ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ಪತ್ರಿಕಾ ಪತ್ರಿಕಾ ಮಾಧ್ಯಮದವ್ರಿಗೂ ಧನ್ಯವಾದಗಳು ಹೇಳುತ್ತಾ.
ಅದೇ ಈ ಒಂದು ಕುರುಗೋಡು ಕುಟುಂಬ ವ್ಯಕ್ತಿಗತವಾಗಿ ಹೇಳ್ಬೇಕಾದ್ರೆ ನಾವು ಸಣ್ಣವರಿದ್ದಾಗಲೂ ಇಲ್ಲಿ ಇರ್ತಕ್ಕಂಥವ್ರು.
ಹಿಂದೆ ಬರ್ರಿ.
ಇವತ್ತಿನ ದಿವಸ ವಾಸ್ತು ವಾಸ್ತು ತಜ್ಞರಾಗಿರ್ತಕ್ಕಂಥ ಹಾಗೂ ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಈ ಕುರುಡ ಶೆಟ್ಟಿ ಸಮಾಜಕ್ಕೆ ತಮ್ಮದೇ ಆದಂಥ ಒಂದು ವಿಶಿಷ್ಟವಾದಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಈ ಒಂದು ಕೆ ಬಸಣ್ಣ ಹಾಗೂ ದೊಡ್ಡ ಒಂದು ಕುಟುಂಬದವರು ಇವತ್ತು ಬೆಂಗಳೂರಿನಲ್ಲಿ ಕುಂಭಮೇಳ ಸಾಂಸ್ಕೃತಿಕ ವೇದಿಕೆ ಎಂಬುದು ಇವರನ್ನು ಇವರ ಒಂದು ಸಾಮಾಜಿಕ ಸೇವೆ ಮತ್ತು ವಾಸ್ತುಶಿಲ್ಪಕ್ಕೆ ಅವರು ಕೊಟ್ಟಂಥ ಒಂದು ಕೊಡುಗೆಯನ್ನು ಗಮನಿಸಿ ವಿಶೇಷವಾದಂಥ ಒಂದು ಸನ್ಮಾನವನ್ನು ರಾಜ್ಯ ಮಟ್ಟದ ವಾಸ್ತು ತಜ್ಞರಂತ ಒಂದು ಬಿರುದು ಕೊಟ್ಟು ಸನ್ಮಾನಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅವರ ಆತ್ಮೀಯರಾಗಿರ್ತಕ್ಕಂಥ ಕೃಷ್ಣ ಹಾಗೂ ಅವರ ಸ್ನೇಹಿತರು ಬಂದು ಆ ಒಂದು ನಮ್ಮ ಮಂಜುನಾಥ್ ಮತ್ತು ಅವರ ದಂಪತಿಗಳಿಗೆ ಒಂದು ಆತ್ಮೀಯವಾದಂಥ ಪ್ರೀತಿಯಾದಂಥ ಒಂದು ಸನ್ಮಾನ ಮಾಡಬೇಕಂತ ಕೇಳ್ಕೊಂಡಿದ್ದಾರೆ, ಬಂದಿದ್ದಾರೆ. ಅವರಿಗೆಲ್ಲರಿಗೂ ನಾನು ಸ್ವಾಗತವನ್ನು ಕೊಡ್ತೀನಿ. ಇಲ್ಲಿ ಮುಖ್ಯವಾಗಿ ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ ಅಂತ ಈ ಹಿಂದೆ ಜಿ ಎಸ್ ಶಿವರುದ್ರಪ್ಪನವರು ಹೇಳಿದರು. ಇಲ್ಲಿ ಪ್ರತಿಭೆಗಳಿಗೆ ಗುರುತಿಸುವುದು ಒಂದು ಆತ್ಮೀಯರಾದಂಥ ನಮಗೆಲ್ಲರದ್ದು ಒಂದು ಆದ್ಯ ಕರ್ತವ್ಯ. ಅವರು ಸಲ್ಲಿಸಿರುವಂಥ ಒಂದು ಕೊಡುಗೆ, ಅವರು ಸಮಾಜಕ್ಕೆ ಕೊಟ್ಟಂಥ ಒಂದು ವಿಶಿಷ್ಟವಾದಂಥ ಕೊಡುಗೆಯನ್ನು ಗುರುತಿಸಿ ಮಾಡ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ.
ನನ್ನ ಹೆಸರು ಮಹಾಲಕ್ಷ್ಮಿ ರಾಘವೇಂದ್ರ ಧೂಳ. ನಾನು ಮಂಜಣ್ಣವ್ರ ತಂಗಿ. ಅಣ್ಣ ಅಣ್ಣಗೆ ಪ್ರಶಸ್ತಿ ಸಿಕ್ಕಿದ್ದು ನಮಗೆ, ನಮಗೂ ನಮ್ಮ ಕುಟುಂಬಕ್ಕೂ ಬಹಳ ಖುಷಿ ಆಗ್ತಾ ಇದೆ. ರಾಜ್ಯ ಮಟ್ಟದಲ್ಲಿ ವಾಸ್ತು ಪ್ರಶಸ್ತಿ ಅಂದರೆ ಅದು ಸಾಮಾನ್ಯ ಅಲ್ಲ. ಅದು ಆಶೀರ್ವಾದ, ನಮ್ಮ ಅಪ್ಪಾಜಿದೇ ಆಶೀರ್ವಾದ. ನಮ್ಮ ಅಪ್ಪಾಜಿ ಆಶೀರ್ವಾದದಿಂದ ಅಣ್ಣ ಇಷ್ಟರ ಮಟ್ಟಿಗೆ ಬೆಳೆಯೋದಕ್ಕೆ ಸಾಧ್ಯ, ನಮ್ಮ ಕುಟುಂಬನೂ ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಸಾಧ್ಯ. ಅಪ್ಪಾಜಿ ಕಣ್ಮರೆ ಇಲ್ಲ ಅಂದ್ರೂ ಸಹಿತ ಅವ್ರ ಬೆನ್ನ ಹಿಂದೆ ನಿಂತ್ಕೊಂಡು ನಮಗೂ ನಮ್ಮ ಕುಟುಂಬಕ್ಕೂ ಮುಂದೆ ದಾರಿ ತೋರಿಸ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಬಹಳ ಇಷ್ಟಪಡ್ತಾ ಇದ್ದೀನಿ. ಈಗ ಇಲ್ಲಿ ವಾಸ್ತು ಪ್ರಶಸ್ತಿ ಸಿಕ್ಕಿದ್ದು ನಮಗೆ ನಮ್ಮ ಕುಟುಂಬಕ್ಕೆ ತುಂಬ ಸಂತೋಷ ಆಗ್ತದೆ. ಧನ್ಯವಾದ.
ಯಾಕಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಅಚಾನಕ್ಕಾಗಿ ನಮಗೆ ಸಿಕ್ಕಿದ್ದ ಭಾಗ್ಯ, ಅಣ್ಣಗೆ ಪ್ರಶಸ್ತಿ ಬಂದಿದ್ದು ಕೇಳಿ ನಮಗೂ ತುಂಬ ಖುಷಿ ಆಯಿತು. ನಾನು ಇರೋದು ಹುಬ್ಳಿಯಲ್ಲಿ, ಅವ್ರ ತಂಗಿ ನಾನು ಹುಬ್ಳಿಯಲ್ಲಿ ಇರೋದು. ಇವತ್ತು ಫಂಕ್ಷನ್ಗೆ ಅಂತ ಬಂದಿದ್ವಿ, ಆದರೆ ಇಲ್ಲಿ ಅಣ್ಣವ್ರು ಬಂದು ಸಡನ್ಲಿ ಸನ್ಮಾನ ಐತೆ ಅಂದ ತಕ್ಷಣ ತುಂಬ ಖುಷಿ ಆಯಿತು. ಯಾಕಂದರೆ ಎಲ್ಲರಿಗೂ ಸಿಗೋದಿಲ್ಲ ಈ ಭಾಗ್ಯ, ಸನ್ಮಾನ ನೋಡೋದು. ಸನ್ಮಾನ ಆಗಿದ್ದು ನಾನು ಎಲ್ಲ ಪ್ರತಿಯೊಂದು ನನ್ನ ಫೋನಲ್ಲಿ ಸ್ಟೇಟಸ್ ಗಿಟ ತುಂಬ ಜನ ಕೇಳಿದರು, ಇಲ್ಲ ಅಣ್ಣ ಈ ರೀತಿ ವಾಸ್ತು ಹೇಳ್ತಾರ. ಅಪ್ಪಂದು ಒಂದು ಅವರ ಆಶೀರ್ವಾದ ಅಣ್ಣನಿಗೆ ಒಲಿದು ಬಂದಿದೆ. ಅವರ ಆಶೀರ್ವಾದದಿಂದ ಅಣ್ಣನೀಗ ಎಲ್ಲ ಕಡೆನೂ ತುಂಬ ಕಡೆ ಹೆಸರು ಮಾಡಿದ್ದಾರೆ. ವಾಸ್ತು ಸರಳವಾಗಿ ಇದ್ದದನ್ನೇ ತಿದ್ದಿಸಿ ಅವರು ಸರಳವಾಗಿ ಅವರು ವಾಸ್ತುನ ರಿಪೇರಿ ಮಾಡಿಕೊಟ್ಟು ಈಗ ತುಂಬ ಜನ ಶಾಂತಿಯಾಗಿದ್ದಾರೆ. ನಮ್ಮ ಮನೇಲಿ ಸಹ ನಾನು ಕೆಲವೊಂದು ಚೇಂಜಸ್ ನಾನೇ ಮಾಡ್ಕೊಂಡಿದ್ದೆ. ಅವ್ರು ಬಂದು ಹೇಳಿದ್ರು, ಬೇಡಮ್ಮ ಆ ರೀತಿ ಮಾಡಬೇಡ, ಹೆಂಗೈತೆ ಹಂಗೆ ಇರಲಿ, ಸಮಾಧಾನದಿಂದ ಇರ್ತದ ನಿನ್ನ ಮನೆ ಕೂಡ, ಯಾವುದು ತೊಂದರೆ ಆಗಲ್ಲ, ಚೆನ್ನಾಗಿರ್ತದ ಅಂತ ಹೇಳಿದ್ರು. ಅವ್ರು ಹೇಳಿದ ಮಾರ್ಗದರ್ಶನದಲ್ಲಿ ನಾನು ಈಗ ನಡೀತಾ ಇದ್ದೀನಿ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಧನ್ಯವಾದಗಳು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಮಂಜುನಾಥ್ ಕುರುಗೋಡು ಅವರು, ಪೂಜ್ಯ ತಂದೆಯವರು ನಡೆದು ಬಂದ ಹಾದಿಯಲ್ಲಿ ಸಾಗುತ್ತೇನೆ. ತಂದೆಯವರಿಂದ ಬಂದ ಪಡುವಳಿಯನ್ನು ಮುಂದುವರಿಸಿಕೊಂಡು ಬಡವರಿಗೆ ಸಹಕಾರ ನೀಡುತ್ತೇನೆ ಹಾಗೂ ಸ್ಮರಣ ಸಂಚಿಕೆಗೆ ಕುಟುಂಬದ ಎಲ್ಲಾ ಸಹಕಾರ ಹಾಗೂ ಮಾರ್ಗದರ್ಶನ ಪಡೆದು ಅತಿ ಶೀಘ್ರದಲ್ಲಿ ಲೋಕಾರ್ಪಣೆಗೊಳಿಸುವುದಾಗಿ ತಿಳಿಸಿದರು.
Shri Kumbh Mela academy electronic city Bengaluru ಇವರಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಒಂದು ಈ ಪ್ರಶಸ್ತಿಯನ್ನು ನನಗೆ ದೊರೆತಿದ್ದು ತುಂಬ ಸಂತೋಷ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹಲವಾರು ಜನರಿಗೂ ಗುರುತಿಸಿ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನನ್ನನ್ನು ಗುರುತಿಸಿ ವಾಸ್ತು ಒಂದು ವಿಚಾರವಾಗಿ ನನ್ನ ಗುರುತಿಸಿ ಅವರು ಸನ್ಮಾನ ಮಾಡಿದ್ದಾರೆ. ಇದು ನನಕಿನ ನನ್ನ ಗೆಳೆಯರು ತುಂಬ ಆತ್ಮೀಯವಾಗಿ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಅದು ನಮ್ಮ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಅವರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ಹಿರಿಯರಾದ ಸಮಾಜದವರೆಲ್ಲರೂ ನನಗೆ ಶುಭ ಹಾರೈಸಿ ಸನ್ಮಾನಿಸಿದ್ದಾರೆ. ಅವರಿಗೂ ನನ್ನ ಮತ್ತು ನನ್ನ ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮನೆಗೆ ಬಂದು ಕೃಷ್ಣ ಅಣ್ಣವರು, ಇಲ್ಲಿ ಬರ್ರಿ, ಪಕ್ಕದ ಬರ್ರಿ ಬರ್ರಿ, ಮುಖಂಡರು,
ತಮ್ಮನವ್ರಿ ಇಲ್ಲ ರೀ, ಕಾರ್ಮಿಕ ಮುಖಂಡ.
ಕಾರ್ಮಿಕ ಮುಖಂಡರು ಇವರು ನಮ್ಮನ್ನು ಗುರುತಿಸಿ, ಇವರು ಹಿಂದೆನೂ ಹೋರಾಟದಾಗ ಭಾಗವಹಿಸೋಕ್ಕೆ ನನಗೆ ಭಾಳ ಅನುಕೂಲ ಆಗಲಿಲ್ಲ. ಇವ್ರ ಮನೆಗೆ ಹೋಗಿ ಬಂದೀನಿ ನಾನು. ಇವರೊಂದು ಕಾರ್ಯಕ್ರಮ ನನ್ನನ್ನು ಇದನ್ನು ಸ್ವೀಕಾರ ಮಾಡಿ ಇವರು ನನಗೆ ಸನ್ಮಾನ ಮಾಡಿದ್ದಾರೆ. ಇವರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೂ ಪತ್ರಿಕಾ ಮಾಧ್ಯಮದವರು ಸುದರ್ಶನ್ ವೈದ್ಯ, ದಶರಥ ಅಣ್ಣವರು ಮತ್ತು ಜೋಗಿ ರಮೇಶ್ ಅಣ್ಣವರಿಗೆ ನನ್ನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಭಾಗವಹಿಸ್ತಕ್ಕಂಥ ಅಕ್ಕ ತಂಗಿಯರು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಕೃಷ್ಣ, ರಮೇಶ ಸೇರಿದಂತೆ ಕುಟುಂಬಸ್ಥರು ಪಾಲ್ಗೊಂಡಿದ್ದರು.